ನಮಸ್ಕಾರ ಎಲ್ರಿಗೂ, ನಾನು ramya jagath Mysuru. ಬದುಕಲ್ಲಿ ಯಾರೆಲ್ಲ ಮೋಸ ಹೋಗಿದ್ದೀರಾ, ನಿಮ್ಮ ಒಂದು ಆತ್ಮೀಯರಿಂದ ಇರ್ಬೋದು, ಹತ್ತಿರದವರಿಂದ ಇರ್ಬೋದು, ಕುಟುಂಬದವರಿಂದ ಇರ್ಬೋದು, ನೀವು ಪ್ರೀತಿಸಿದಂತಹ ವ್ಯಕ್ತಿಯಿಂದ ಇರ್ಬೋದು, ಅಥವಾ ನಿಮ್ಮ ಒಂದು ಸ್ನೇಹಿತರಿಂದ ಇರ್ಬೋದು, ಅಥವಾ ಅಪರಿಚಿತರಿಂದ ಇರ್ಬೋದು, ಯಾರೆಲ್ಲ ಮೋಸ ಹೋಗಿದ್ದೀರೋ ಅಂಥವರು ಈ ಒಂದು ಎರಡು ನಿಮಿಷದ ಒಂದು ವಿಡಿಯೋವನ್ನು, ಒಂದು ಪುಟ್ಟ ಕಥೆಯನ್ನು ಕೇಳಿ. ಒಂದೂರಲ್ಲಿ ಒಬ್ಬ ವಯಸ್ಸಾದಂತಹ ವ್ಯಕ್ತಿ ಇರ್ತಾನೆ. ಬಹಳ ಅಂದರೆ ಬಹಳ ಬುದ್ಧಿವಂತರಾಗಿರ್ತಾರೆ. ಅವರೇನು ಯಾವುದೇ ಒಂದು ಪ್ರಾಬ್ಲಮ್ ಬಂದ್ರೂ ಕೂಡ ಸಾಲ್ವ್ ಮಾಡುವಂತಹ ಒಂದು ಸಾಲ್ವ್ ಮಾಡ್ತಾರೆ ಅನ್ನುವಂತಹ ಒಂದು ವಿಚಾರಕ್ಕೆ ಸಂಪೂರ್ಣ ಊರಲ್ಲಿ ಫೇಮಸ್ ಆಗಿರ್ತಾರೆ. ಸೊ ಯಾರದೇ ಸಮಸ್ಯೆ ಬಂದ್ರೂ ಅವ್ರ ಹತ್ರ ಬಂದು ಹೇಳ್ಕೊಳ್ತಾ ಇರ್ತಾರೆ, ಈ ವ್ಯಕ್ತಿ ಸಾಲ್ವ್ ಮಾಡಿ ಕಳಿಸ್ತಾ ಇರ್ತಾರೆ. ಅದೇ ರೀತಿ ಒಂದು ದಿನ ಪಕ್ಕದೂರಿನ ಒಬ್ಬ ಹುಡುಗ ಬರ್ತಾನೆ. ಹುಡುಗ ಮೀನ್ಸ್ ಒಂದು ವಯಸ್ಸಿನ ಹುಡುಗ ಬರ್ತಾನೆ. ಆ ಹುಡುಗ ಬಂದು ಆ ವಯಸ್ಸಾಗಿರುತ್ತಲ್ಲ ವ್ಯಕ್ತಿ, ಆ ವ್ಯಕ್ತಿ ಹತ್ರ ಬಂದು ಕೇಳ್ತಾನೆ, ನಾನೊಂದು ಸಮಸ್ಯೆಗೆ ಸಿಗಾಕೊಂಡ್ಬಿಟ್ಟಿದ್ದೀನಿ, ನನಗೆ ಪರಿಹಾರ ಬೇಕು ಅಂತ ಅಂದ್ಬಿಟ್ಟು. ಏನು ಕೇಳು ಅಂತ ಅಂದ್ಬಿಟ್ಟು ವಯಸ್ಸಾಗಿರೋರು ಹೇಳ್ತಾರೆ. ಅದಕ್ಕೆ ಆ ಹುಡುಗ ಹೇಳ್ತಾನೆ, ನನಗೆ ನನ್ನ ಸ್ನೇಹಿತನೇ ಮೋಸ ಮಾಡಿಬಿಟ್ಟಿದ್ದಾನೆ, ನಾನು ಮೋಸ ಹೋಗಿದ್ದೀನಿ ಅವನಿಂದ. ಸೊ ನಾನು ಇವಾಗ ಅವನ ಮೇಲೆ ಸೇಡನ್ನು ತೀರಿಸ್ಕೊಬೇಕು, ಏನಾದರೂ ಮಾಡಿ ನಾನು ರಿವೆಂಜನ್ನು ತಗೊಳ್ಳೇಬೇಕು, ಏನು ಮಾಡಬೇಕು ನಾನು ಇವಾಗ ಅಂತ ಅಂದ್ಬಿಟ್ಟು ಆ ಹುಡುಗ ಕೇಳ್ತಾನೆ. ಆಗ ವಯಸ್ಸಾಗಿರುವಂತಹ ವ್ಯಕ್ತಿ ನಕ್ಬಿಟ್ಟು ಆ ಹುಡುಗನಿಗೆ ಹೇಳ್ತಾರೆ, ಸರಿ ಆಯಿತು ಸೇಡು ತೀರಿಸ್ಕೊಳ್ಳುವಂತೆ, ಆದರೆ ಸೇಡು ತೀರಿಸ್ಕೊಳ್ಳೋಕ್ಕಿಂತ ಮುಂಚೆ ನೀನು ಆಲೋಚನೆ ಮಾಡು, ಸೇಡು ತೀರಿಸ್ಕೊಳ್ಳುವಂಥದ್ದು ನಿನಗೆ ವರ್ತಾ, ನಿನಗೆ ಅವಶ್ಯಕತೆ ಇದೆಯಾ ಅಂತ ಅಂದ್ಬಿಟ್ಟು ಆಲೋಚನೆ ಮಾಡು ಅಂತ ಹೇಳ್ತಾರೆ. ಜೊತೆಗೆ ಆ ಸೇಡು ತೀರಿಸ್ಕೊಂಡಾಗ ನಿನಗೆ ಸಿಗುವಂತಹ ಸಂತೋಷ ಕ್ಷಣಿಕ ಮಾತ್ರ, ಒಂದು ಗಂಟೆನೋ ಅಥವಾ ಒಂದು ಐದು ದಿನನೋ ಈ ರೀತಿಯಾಗಿ ಒಂದು ಒಂದಷ್ಟು ಕ್ಷಣಗಳು ಅಥವಾ ಒಂದಷ್ಟು ದಿನಗಳಷ್ಟೇ ನಿನಗೆ ಸಂತೋಷ ಸಿಗುತ್ತೆ. ಆದರೆ ಆ ಸಂತೋಷ ನಿನಗೆ ದೀರ್ಘಕಾಲವಾಗಿ ಅಂದರೆ ನಿನ್ನ ಜೀವನದ ಕೊನೆವರೆಗೂ ಸೇಡು ತೀರಿಸ್ಕೊಂಡೆ ಅನ್ನುವಂತಹ ಸಂತೋಷ ಉಳಿಯಲ್ಲ, ಆಲೋಚನೆ ಮಾಡು ಅಂತ ಅಂದ್ಬಿಟ್ಟು ಆ ವಯಸ್ಸಾಗಿರುವ ವ್ಯಕ್ತಿ ಹೇಳ್ತಾರೆ. ಆದರೆ ಆ ಹುಡುಗ ಏನು ಹೇಳ್ತಾನೆ, ಅಕಸ್ಮಾತ್ ನಾನು ಸೇಡು ತೀರಿಸ್ಕೊಂಡಿಲ್ಲ ಅಂತಂದರೆ ಜನ ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳೋದಿಲ್ವಾ, ನಾನು ವೀಕು, ಅವ್ನ ಮುಂದೆ ನಾನು ವೀಕ್ ಅಂತ ಅಂದ್ಕೊಳ್ಳೋದಿಲ್ವಾ, ಅವ್ನು ಮೋಸ ಮಾಡಿದ್ರು ನಾನು ಸುಮ್ಮನಾಗ್ಬಿಟ್ಟೆ, ಸೇಡು ತೀರಿಸ್ಕೊಳ್ಳಿಲ್ಲ, ಇವನೊಬ್ಬ ವೀಕ್ ಪರ್ಸ್ನಾಲಿಟಿ ಅಥವಾ ದುರ್ಬಲ ವ್ಯಕ್ತಿ ಅಂತ ಅಂದ್ಕೊಳ್ಳಲ್ವಾ ಅಂತ ಅಂದ್ಬಿಟ್ಟು ಅವನು ಸಮಾಜದ ಸೊಸೈಟಿ ಬಗ್ಗೆ ಥಿಂಕ್ ಮಾಡ್ತಾನೆ. ಆಗ ಆ ವಯಸ್ಸಾಗಿರೋ ವ್ಯಕ್ತಿ ಹೇಳ್ತಾನೆ, ನೀನು ಆಲೋಚನೆ ಮಾಡ್ತಾ ಇರೋದು ತಪ್ಪು, ರಿವೆಂಜ್ ತಗೊಳ್ಳೋಕ್ಕೆ ಬೇಕಾಗಿರುವಂತಹ ಧೈರ್ಯ ಏನಿರುತ್ತೆ ಅದಕ್ಕಿಂತ ಕ್ಷಮಿಸೋದಕ್ಕೆ ಹೆಚ್ಚಿಗೆ ಧೈರ್ಯ ಬೇಕಾಗಿರುತ್ತೆ. ಸೊ ನೀ ರಿವೆಂಜ್ ತಗೊಂಡ್ರೆ ಅಲ್ಪ ಧೈರ್ಯಶಾಲಿಯಾಗಿರ್ತೀಯ, ಅದೇ ನೀ ಕ್ಷಮಿಸ್ಬಿಟ್ರೆ ಅವನನ್ನು, ಅವ್ನು ಮಾಡಿರೋ ತಪ್ಪಿಗೆ ಕ್ಷಮಿಸ್ಬಿಟ್ರೆ ನೀನು ಅದಕ್ಕಿಂತ ಹೆಚ್ಚು ಧೈರ್ಯಶಾಲಿಯಾಗಿರ್ತೀಯ. ಸೊ ಅತಿ ಹೆಚ್ಚು ಸ್ಟ್ರೆಂತ್ ಮತ್ತು ಕರೇಜ್ ಇರುವಂಥದ್ದು ಕ್ಷಮಿಸೋ ಗುಣದಿಂದಲೇ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಯಾರೋ ವಯಸ್ಸಾಗಿರೋ ವ್ಯಕ್ತಿ ಹೇಳ್ತಾರೆ. ಆಗ ಆ ಹುಡುಗ ಕೂಡ ಆಲೋಚನೆ ಮಾಡಿಬಿಟ್ಟು ಆ ವ್ಯಕ್ತಿ, ವಯಸ್ಸಾಗಿರುವಂತಹ ವ್ಯಕ್ತಿ ಹೇಳಿದ ಮಾತೇ ಸರಿ ಅಂತ ಹೇಳ್ಬಿಟ್ಟು ಕೊನೆಗೆ ಧನ್ಯವಾದಗಳನ್ನು ತಿಳಿಸಿ ಅಲ್ಲಿಂದ ಹೊರಡ್ತಾನೆ. ಹೊರಡುವಾಗ ಅವನ ಮನಸ್ಸು ದ್ವೇಷವನ್ನು ಸಾಧಿಸಬೇಕು ಅಥವಾ ಸೇಡು ತೀರಿಸ್ಕೋಬೇಕು ಅನ್ನೋ ಮನೋಭಾವನೆಯಿಂದ ಭಾರವಾಗಿ ಬಂದನಲ್ಲ, ಹೋಗುವಾಗ ಕ್ಷಮಿಸಿದ್ದೀನಿ ಬಿಡು, ಇನ್ನೇನು ನನಗೆ ಆ ವಿಚಾರ ಅಂತ ಅಂದ್ಕೊಂಡು ಹೋದ್ನಲ್ಲ, ಬಹಳ ಹಗುರವಾಗಿ ಹೋಗ್ತಾನೆ. ಮನಸ್ಸು ಹಗುರವಾಗಿರುತ್ತೆ, ಅವನು ಕೂಡ ಬಹಳ ಸಂತೋಷವಾಗಿ ಹೋಗಿರ್ತಾನೆ. ಸೊ ಈ ಒಂದು ಪುಟ್ಟ ಕಥೆಯ ಮಾರಲ್ ಏನು ಅಂತಂದರೆ, ಕ್ಷಮೆ ನಿಜವಾದ ಶಕ್ತಿ ಮತ್ತು ಧೈರ್ಯದ ಸಂಕೇತವಾಗಿರುತ್ತೆ. ಸೇಡು ತೀರಿಸ್ಕೊಳ್ಳೋದಕ್ಕಿಂತ ಕ್ಷಮಿಸೋದು ಬಹಳ ಧೈರ್ಯಶಾಲಿಯ ಒಂದು ಗುಣ ಆಗಿರುತ್ತೆ. ಸೊ ಆಲೋಚನೆ ಮಾಡಿ, ಸೇಡು ತೀರಿಸ್ಕೊಳ್ಳೋದ್ರಲ್ಲಿ ನಿಮಗೆ ಅನ್ಯಾಯ ಮಾಡಿದವರಿಗೆ ಸೇಡು ತೀರಿಸ್ಕೊಳ್ಳೋದ್ರಲ್ಲಿ ನಿಮ್ಮ ಒಂದು ಸಮಯವನ್ನು ವ್ಯರ್ಥ ಮಾಡ್ತಿರೋ ಅಥವಾ ಕ್ಷಮಿಸಿ ಮುಂದೆ ಸಾಗಿ ನೀವು ಸಂತೋಷವಾಗಿರ್ತೀರೋ ಆಲೋಚನೆ ಮಾಡಿ ನೋಡಿ. ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾಳಿನ ಕತೆ ಜೊತೆ ಮತ್ತೆ ಸಿಗ್ತೀನಿ. ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ಒಂದು ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ಏನಿದೆ, ಒಂದು ನಾವೆಲ್ ಕಾದಂಬರಿ ಬೇಕಿದ್ದವರು, ಓದುವ ಆಸಕ್ತಿ ಇದ್ದವರು, ಇಲ್ಲದೇ ಇದ್ದವರು ಕೂಡ ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಅಥವಾ ಒಂದು ಫೋನ್ ಮಾಡಿದರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಕಾದಂಬರಿ ತಲುಪುತ್ತೆ. ಓದಿ ಇಷ್ಟ ಆಗಿಲ್ಲ ಅಂತಂದರೆ ನಿಮ್ಮ ಒಂದು ಹಣ ಸಂಪೂರ್ಣವಾಗಿ ಬೇಕಾದರೆ ರಿಟರ್ನ್ ಮಾಡಿಕೊಡ್ತೀನಿ. ಓದಿದವರೆಲ್ಲ ಕೂಡ ಒಳ್ಳೆ ರಿವ್ಯೂ ಹೇಳ್ತಾ ಇದ್ದೀರಾ, ತುಂಬ ಧನ್ಯವಾದಗಳು. ಸೊ ನೀವು ಕೂಡ ಓದಿ. ಪುಸ್ತಕದ ಕೊನೆಯ ಪುಟದಲ್ಲಿ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ, ಆ ಒಂದು ನಂಬರ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ. ಪಾಸಿಟಿವ್ ಆಗಿದ್ದರೆ ಖುಷಿ ಪಡ್ತೀನಿ, ನೆಗೆಟಿವ್ ಆಗಿದ್ದರೆ ತಿದ್ಕೊಳ್ಳುವಂತಹ ಪ್ರಯತ್ನವನ್ನು ಪಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ನಾಳಿನ ಕತೆ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.